ಬಾರಿ ಕಾರ್ಣಿಕದ ಕ್ಷೇತ್ರ ತೀರ್ಥಬೊಕ್ಕ ಗಂಧ ಪ್ರಸಾದ ವಿಷನ ಅಮೃತ ಮಲ್ಪುನ ಶಕ್ತಿನ ಪಡೆತನ್ ಪನ್ಪಿ ಪ್ರತೀತಿ ಉಪ್ಪುನ ಕ್ಷೇತ್ರ ಶಿಬರೂರುದ ಶ್ರೀ ಕೊಡಮಣಿತ್ತಾಯ ಕ್ಷೇತ್ರ ಇತ್ತೆ ಜೀರ್ಣೋದ್ಧಾರಡು ನವೀಕರಣ ರೂಪ ಪಡೆಯುವುದುಂಡು. ಎಪ್ರಿಲ್ ಇರುವತ್ತೆರಡು ತಾರೀಕುದ ನಡಪುನ ಬ್ರಹ್ಮಕಲಶ ಬೊಕ್ಕ ಜಾತ್ರಾ ಉತ್ಸವದ ಬಗೆಟ್ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶೋತ್ಸವ ಸಮಿತಿ ಗೌರವ ಅಧ್ಯಕ್ಷರು ತಿಬಾರ್ ಗುತ್ತಿನಾರು ಉಮೇಶ್ ಎನ್ ಶೆಟ್ರು ಶ್ರೀ ಕ್ಷೇತ್ರಡು ಸುದ್ದಿಗೋಷ್ಠಿ ತೆರಿಪಾಯರು.
ವ್ಯವಸ್ಥೆ ಸರಿ ಇತ್ತಿಜಿ ಇತ್ತಿಜಿ ಪಂಡ ಒಂಜಿ ಪ್ರಚಾರ ಸರಿ ಇತ್ತಿಜಿ. ಮೊರಾನಿನ ಬಕ್ಕ ಅವು ಎಡ್ಡೆ ಸ್ಪೀಡ್ ಬತ್ತದು ಎಡ್ಡೆ ದುಂಬು ಪೋವೊಂದುಂಡು ಪೊರ್ಲುಡೆ. ಅವು ನಿಕಲ್ನ ಮಾಧ್ಯಮಡೆ ನಿಕಲ್ನ ಒಂಜಿ ಒತ್ತಡೊಡೆ ನಿಕಲ್ನ ಒಂಜಿ ನೆಟ್ಟೆ ಆಯ್ನಿ ಯಾನ್ ನಂಬುವೆ. ಅಂಚನೆ ಮಿತ್ತಿಗ್ಲ ಅವೆನ್ ಪೊರ್ಲುಡು ಅವೆನ್ ನಿಕುಲು ನಿರ್ ನಿರ್ವಹಿಸಿ ಕೊರ್ದು ಆಪಿಂಚಿತ್ತಿನ ಕೆಲಸ ಮಲ್ಲ ಕೆಲಸ. ಒಂದು ಒಂದು ಮಂಡಲ ಮಂಡ ಒಂದು ಸುರುತ ಮಂಡಲ ಅತ್ತು ಒಂದು ಮೂಜಿನೇ ನಾಗಮಂಡಲ ಎಂಕಲ್ನ ಇಲ್ಲಡ ಪಿನ ನಾಲ್ಕನೇ ಮಂಡಲ, ಸಾರಿ ನಾಲ್ಕನೇ ಐವತ್ತೊಂಬ ಎಲ್ಪತ್ತಾಜಿ ಎರಡು ಸಾವಿರ ಎರಡು ಸಾವಿರದ ಹತ್ತು ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ನಾಲ್ಕನೇ ನಾಗಮಂಡಲ. ಈ ಕಂಡುಡೆ ಮೂಜಿ ಒಂದು ನಾಗಮಂಡಲ ತೀರ್ಥೊಂಜಿ ಆತಂದು ಅಂಚೆ ನಾಲ್ಕು ಸರ್ತಿ ಐದು ನಾಗಮಂಡಲ. ಅವೇ ನಮ್ಮ ದರ್ಶನದಾರಿ ನಾಗಮಂಡಲದಾರಲ ಆರ್ನ ಅಜ್ಜ ಇತ್ತೇರಿ ಇತ್ತೆ ಆರು ಒಂದು ದಿನ ನಮ್ಮ ಶಾಮುಕೇರಿ ಆರೆ ಫಸ್ಟ್ದ ಒಂಜಿ ಪಿಂಗಾರ ಕೊಡ್ತೀನಿ ಎಲ್ಪತ್ತಾಜಿ ಇಟ್ಟು ಅಂಚನೆ ಈ ಐದು ಬಕ್ಕಲ ರಡ್ಡು ಮಲ್ತೇರು. ಅಂಚನೆ ಈ ನಾಗಮಂಡಲ ಆಪಿನ ಈ ಕಂಡೋಡು ಭಯಂಕರ ವಿಶೇಷ. ಅಂಚನೆ ಈ ಮಂಡಲ ಅವಡ ಅಪ್ಪಗ ಯಾನ್ ಬೈದೆ ಎಪ್ಪತ್ತಾರು ದೆಟ್ಟೆ ಯಾನ್ ಬೈದೆ ಇಲ್ಲಿದ್ದೆ ಅಂಚಿನ ಯಾ ಒಂದು ದೃಶ್ಯನ ಯಾನ್ ತೂತುಜಿ. ಅಪ್ಪಗ ಮಂಡಲ ಮಂಡ ಭಾರಿ ಅಪೂರ್ವ ಆಪಿ ಐವತ್ತಾರು ಮೂಡಲ ಭಾರಿ ಅಪೂರ್ವ ಯಾನ ಆವೇ ವರ್ಷ ಯಾನ್ ಪುಟ್ಟುದೀನಿ. ಅಂಚ ಈ ಈ ಸರ್ತಿಲ ಆ ಮಂಡಲ ಪೊರ್ಲುಡೆ ನಡಪೊಡು ಪೊರ್ಲುಡೆ ನಡಪರೆ ನಿಕಲ್ನ ಎಂಕ್ಲೆಗ್ ಫುಲ್ಲು ಸಹಕಾರ ಕೊಡುದು ದಾಯ ಪಂಡ ಪ್ರಚಾರ ಅವಡು. ಅಂಚನೆ ಆ ದೇವ ದೈವದ ಶಕ್ತಿ ಉಂಡು ಅವು ನಿಕ್ಲೆ ಮಾತೆರೆಗ್ಲ ಅನು ಐತ ಅನುಗ್ರಹ ತಿಕ್ಕೊಡು. ನಿಕಲ್ನ ಜೀವಮಾನೋಡು ನಿಕಲ್ನ ಕೆಲಸೊಲಿಡು ದಾಲ ನಿಕ್ಲೆಗ್ ಒಂಜಿ ತೊಂದರೆ ಮಾತ ಬರಂದಿಲೆಕ್ಕ ನಿಕ್ಲೆ ಪೂರ್ ಸಂಪೂರ್ಣ ರೀತಿಯ ನಿಕ್ಲೆ ಆಶೀರ್ವಾದ ತಿಕ್ಕಿದು ಬತ್ತಿನ ಭಕ್ತರಿಗೆ ಐತ ಪ್ರತಿಫಲ ತಿಕ್ಕೋಡು. ಆ ನಾಗಮಂಡಲದ ಪ್ರಸಾದ ಇಲ್ಲಡೆ ಕೊನೆಯಿನ ಅಕ್ಲೆ ದಾಲ ನಮ್ಮ ಮಾತ್ರೆಲ್ಲ ಗೊತ್ತಿತ್ತಿನ ನಮ್ಮ ಪರಶುರಾಮ ಸೃಷ್ಟಿ ಮುಲ್ಪ ನಾಗನೇ ಮಲ್ಲ ನಡ ನಡಕೆ ಅಂಚನೆ ಮಾತ ಇಲ್ಲಡಿ ಆ ಪ್ರಸಾದ ಮುಟ್ಟುದು ಪ್ರತಿ ವರಿಯನ ಇಲ್ಲಡಿ ಪ್ರಸಾದ ಮುಟ್ಟುದು ಆಗ್ಲೇ ಮಾತ್ರ ಆ ದೇವರು ನಾಗದೇವರು ಕ್ಷೇಮ ಕೊರದು ಪೊರ್ಲುನೆ ನಡಪಾಕೊರಡು. ಅಂಚನೆ ಆಗ್ಲಿಗೆ ಮಾತ್ರ ದಾಲ ಒಂಜಿ ಅಕಲ ಜೋಮಾನ ಅಡೆ ತಡೆ ದಾಲ ಹೆಚ್ಚು ಕಮ್ಮಿಲ್ಲ ಬರಂದ ಲೆಕ್ಕ ರಕ್ಷಣೆ ಮಲ್ತದ ಅಕ್ಲೆನ್ ಕಾಪಾಡುಂದ ಉಲ್ಲಾಯ ಕೊಡಮಂದಾಯ ಕಟೀಲ್ದ ಉಲ್ಲಾಲಿ ಅಂಚನೆ ಎಂಕಲ ಊರ್ದ ಲಕ್ಷ್ಮೀ ಜನಾರ್ದನ ದೇವರು ಮಾತ್ರ ಅನುಗ್ರಹ ಅನುಗ್ರಹ ಕೊರ್ದು ಪೊರ್ಲುನೆ ನಡಪಾ ಕೊರಡು ಎಂಕಲ ಪ್ರಾರ್ಥನೆ.
ಶ್ರೀ ಕ್ಷೇತ್ರದ ಪರಂಪರೆ, ಉತ್ಸವಾದಿ ಇತಿಹಾಸ, ಬ್ರಹ್ಮಕಲಶೋತ್ಸವದ ಬಗೆಟ್ ತೆರಿಪಾಯಿನ ಶ್ರೀ ಕ್ಷೇತ್ರದ ತಂತ್ರಿಲು ವೇದಮೂರ್ತಿ ವೇದವ್ಯಾಸ ತಂತ್ರಿಲು ಶ್ರೀ ಕ್ಷೇತ್ರ ಸಮಗ್ರ ಜೀರ್ಣೋದ್ಧಾರ ಆವೊಂದುಂಡು. ನೂತನ ಸ್ಥಾನ, ಗೋಪುರ, ಧ್ವಜಸ್ತಂಭ ನಿರ್ಮಾಣ ಆದ್ ಬ್ರಹ್ಮಕಲಶೋತ್ಸವಗ್ ತಯಾರಾತನ ಪಾಡ ತೆರಿಪಾಯರು.
ಈ ಸತಿ ನಮ್ಮ ತಿಬಾರದ ಕೊಡಮಂದಾಯನ ಜೀರ್ಣೋದ್ಧಾರ ಬಣ್ಣಂದಾಂಡ ಸಮಗ್ರ ಜೀರ್ಣೋದ್ಧಾರ ಚೂರು ಒಂಜೊಂಜಿಯಿಂದ ಪೂರ್ಣ ಒಂಜಿ ರೀತಿಯಲ್ಲಿ ನೂತನವಾಯಿಂಚಿತ್ತಿನ ಸಾನ ನಿರ್ಮಾಣ ಒಂದು, ನೂತನವಾಯಿಂಚಿತ್ತಿನ ಧ್ವಜ ನಿರ್ಮಾಣ ಒಂದು, ನೂತನವಾಯಿಂಚಿತ್ತಿನ ಗೋಪುರಗಳು ಇಂಚ ಪ್ರತಿ ಒಂಜಿಲ ಆಮೂಲಾಗ್ರಾದೆ ನೂತನವಾಯಿಂಚಿತ್ತಿನ ಮಂದಿರಡು ನಮ್ಮ ಉಲ್ಲಾಯ ಕೊಡಮಂದಾಯನಾಗಲ್ನ ಪ್ರತಿಷ್ಠಾ ಆವರಂಡು ಜೊತೆಗೆ ಐತ ಒಂಜಿ ಅಂಗವಾಯಿಂಚಿತ್ತಿನ ಜಾತ್ರಾ ಮಹೋತ್ಸವಲ ಅವರಂಡು ಮಾತ ಮಾತ ರೀತಿಯಲ್ಲ ಅನುಗ್ರಹ ಕೊರ್ಪಿಂಚಿತ್ತಿನ ನಾಗಮಂಡಲ ಸೇವೆಲ ಆವರಂಡು. ಇಂದು ನಮ್ಮ ಇರುವತ್ತ ರಡ್ಡೆಗೆ ಆರಂಭ ಇಂಚಿತ್ತಿನ ಪೂಜಾ ಪ್ರಕ್ರಿಯೆಗಳು ಇರುವತ್ತಾರು ತಾರೀಕು ಮುಟ ವೈದಿಕ ಪ್ರಕ್ರಿಯೆಗಳು ನಡಪುಂಡು. ಅರಿಬೊಕ್ಕ ನಮ್ಮ ದೈವದ ನಾ ಜಾತ್ರಾ ಮಹೋತ್ಸವಲ ನಡಪರವು. ಈ ಒಂಜಿ ಸಂದರ್ಭಡು ನಮ್ಮ ಕಾರ್ಯ ವೈದಿಕ ಕಾರ್ಯಕ್ರಮಗಳು ಆ ನಾಗನ ಸನ್ನಿಧಾನಡ್ಲ ವಿಶೇಷವಾಯಿಂಚಿತ್ತನ ಪೂಜಾ ಪುನಸ್ಕಾರಗಳು ಪೂರ ಅವರಂಡು. ಅವು ಒಂಜಿ ಒಂಜಿ ರೀತಿಯಲ್ಲಿ ನಂಗೆ ಈ ಒಂಜಿ ಮಾಸ ಪನ್ಪಿಂಚಿತ್ತನ ಸೂರ್ಯ ಉಚ್ಚೆಡು ಉಪ್ಪಿಂಚಿತ್ತನ ಒಂಜಿ ಮಾಸ ಜ್ಯೋತಿಷ್ಶಾಸ್ತ್ರ ಪ್ರಕಾರವಾದ ಭಾರೀ ಒಂಜಿ ಆ ಶಕ್ತಿದಾಯಕವಾಯಿಂಚಿತ್ತನ ಪವರ್ಫುಲ್ ಒಂದು ಬಣ್ಣಲ್ಕ ಅಂಚಿತ್ತನ ಒಂಜಿ ಈ ಮಾಸೋಡು ನಮ್ಮ ದೈವದ ಸಂಪೂರ್ಣ ನವೀಕರಣ ಪುರಸ್ಸರವಾದ ಬ್ರಹ್ಮಕಲಶೋತ್ಸವ ಅವು ನಡಪರ ಉಂಡು.
ಐಕೆ ನಮ್ಮ ಮಾತ ಹಿರಿಯರ ಇಂಚಿತ್ತನ ಆಸರನ್ನೇರ್ನಾಗಲು ಅಂಚನೆ ವೈದಿಕ ಮಲ್ಲ ವ್ಯಕ್ತಿಗಳನ್ನಾಗಲು ಪೂರ ಬರ್ರೆ ಆಗಲ್ಲ ಸಮ್ಮುಖಡು ಈ ಒಂಜಿ ಬ್ರಹ್ಮಕಲಶೋತ್ಸವ ನಾಗಮಂಡಲೋತ್ಸವ ಪೂರ ನಡಪೆರ ಉಂಡು. ಐಕೆ ಮಾತೆರೆಲ್ಲ ಯಾನ್ ಆ ಸ್ವಾಗತ ಮಲ್ತೊಂದು ಮಾತೆರ್ಲ ಒಂದು ಅಪೂರ್ವ ಇಂಚಿತ್ತನ ಮುಳು ವಿಷಾಹಾರ ಒಂಜಿ ನಂಜಿ ಬಣಿಬಿಂಚಿತ್ತನ ಅವು ಪರಿಹಾರ ಮಲ್ತದ ಮಾತ ಅಮೃತವನ್ನು ದಲ್ಕಂಜಿತ್ತನ ಈ ತೀರ್ಥನೆ ಕೊರ್ಪಿಂಚಿತ್ತನ ಈ ಕ್ಷೇತ್ರದ ವೈಭವೋಪೇತವಾಯಿಂಚಿತ್ತನ ಬ್ರಹ್ಮಕಲಶೋತ್ಸವ ಪೂರ ನಡಪರಂಡು. ಅದನ್ನು ಪೊರ್ಲುಡೆ ಆ ಪುಣಲ್ಕ ಇಗಳ ಮಾಧ್ಯಮದಾಗಲು ಐಕೆ ಸಂಪೂರ್ಣ ಸಹಕಾರ ಕೊರ್ದು ನಡಪಡೋಡು ಬಂದು ನಾನು ಎಂಕೆಲ್ಲ ವೈದಿಕ ಪರಂಪರದ ಆ ಒದ್ದಾವರ ಒಟ್ಟು ಇಗಳ ಕೇಳೋಣ.
ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯಾಧ್ಯಕ್ಷರು ಕಯ್ಯಾರುಗುತ್ತು ಪ್ರದ್ಯುಮ್ನ ರಾವ್ ಎಪ್ರಿಲ್ ಇರುವತ್ತೆರಡು ತಾರೀಕುರ್ದು ಬ್ರಹ್ಮಕಲಶೋತ್ಸವದ ವೈದಿಕ ವಿಧಿಗಳು ಶುರುವಾಪುಂಡು. ಪದ್ಮೂರು ತಾರೀಕಿಗೆ ಸ್ವರ್ಣ ಪಲ್ಲಕ್ಕಿ ಸಮರ್ಪಣಾ ಮೆರವಣಿಗೆ ಶ್ರೀ ಕ್ಷೇತ್ರ ಕಟೀಲಿರ್ದು ಶಿಬರೂರು ಕ್ಷೇತ್ರ ಮುಟ್ಟ ನಡಪೆರ ಉಂಡು. ಶ್ರೀ ಕ್ಷೇತ್ರದ ಬ್ರಹ್ಮಕಲಶೋತ್ಸವಗ್ ಪುಗರ್ತದ ಚಿತ್ರನಟಿ ಶಿಲ್ಪಾ ಶೆಟ್ಟಿ ಬೊಳ್ಳಿ ಕಲಶಲ್ನ ಕೊರ್ದು ಮೂಜು ದಿನ ಕಾರ್ಯಕ್ರಮಡ್ಲ ಪಾಲ್ಪಡೆ ಪೆರುಪಂಡದು ಕಾರ್ಯಕ್ರಮದ ವಿವರ ಕೊರಿಯರು.
ಶಿಬರೂರು ಕೊಡಮಣಿತ್ತಾಯ ಕ್ಷೇತ್ರದಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತಾರರ ತನಕ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರಕ್ಕೆ ಬ್ರಹ್ಮಕುಂಭಾಭಿಷೇಕ, ಇಪ್ಪತ್ತಾರು ರಾತ್ರಿ ಅಷ್ಟಪವಿತ್ರ ನಾಗಮಂಡಲ ಹಾಗೂ ಇಪ್ಪತ್ತೇಳರಿಂದ ಮೂವತ್ತರ ತನಕ ವಿಶೇಷ ಜಾತ್ರಾ ಮಹೋತ್ಸವ ನಡೆಯಲಿಕ್ಕಿದೆ. ಪೂರ್ವಭಾವಿಯಾಗಿ ಶುಕ್ರವಾರ ಸಂಜೆ ಎಲ್ಲ ನಮ್ಮ ಭಕ್ತರ ಅಪೇಕ್ಷೆಯಂತೆ ಎಲ್ಲ ಭಕ್ತರು ಒಟ್ಟುಗೂಡಿ ಸಂಗ್ರಹಿಸಿದಂತಹ ಒಂದು ಸ್ವರ್ಣದಲ್ಲಿ ನಾವು ಕ್ಷೇತ್ರಕ್ಕೆ, ಕ್ಷೇತ್ರದ ಅಧಿದೈವಗಳಿಗೆ ನಾವು ಹೊಸತಾದ ಸ್ವರ್ಣ ಪಲ್ಲಕ್ಕಿಯನ್ನ ಸಮರ್ಪಿಸಲಿಕ್ಕಿದ್ದೇವೆ. ಆದ್ರಿಂದ ನಾವು ಇಪ್ಪತ್ತೆರಡರ ಬದಲು ನಮ್ಮ ಕಾರ್ಯಕ್ರಮ ಹತ್ತೊಂಬತ್ತಕ್ಕೆ ನಾವು ಒಂದು ಪ್ರಾರಂಭ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದೇ ದಿವಸ ಸಂಜೆ ಐದು ಗಂಟೆಗೆ ಉಡುಪಿ ಪಲಿಮಾರು ಮಠದ ಶ್ರೀ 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 ವಿದ್ಯಾಧೀಶ ಶ್ರೀಪಾದರ ಅಮೃತ ಹಸ್ತದಿಂದ ಕಟೀಲು ಕ್ಷೇತ್ರದಲ್ಲಿ ಆ ಸ್ವರ್ಣ ಪಲ್ಲಕ್ಕಿಯ ಮೆರವಣಿಗೆಗೆ ಚಾಲನೆ ದೊರೆಯಲಿದೆ. ಹಾಗೆ ಅದೇ ದಿವಸ ಮಂಗಳೂರಿನ ಉದ್ಯಮಿಯೊಬ್ಬರು ನಿರ್ಮಿಸಿಕೊಟ್ಟಂತಹ ಕಟೀಲಿಂದ ಬರುವಂತಹ ಭಕ್ತರಿಗೆ ಸ್ವಾಗತವನ್ನು ಕೋರುವಂತಹ ಸ್ವಾಗತ ಗೋಪುರ ನಮ್ಮ ಉಳ್ಳಂಜೆ ಕ್ರಾಸ್ ಅಂತ ಕಟೀಲಿಂದ ಬರುವ ದಾರಿಯಲ್ಲಿದೆ. ಅದನ್ನು ಸಹ ಆ ದಿವಸ ಶ್ರೀಗಳು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ.
ನಂತರ ಇಪ್ಪತ್ತನೇ ತಾರೀಕಿಗೆ ನಮ್ಮ ಕ್ಷೇತ್ರದಿಂದ ಈಗಾಗಲೇ ಕಟೀಲು ಉತ್ಸವ ಪ್ರಾರಂಭ ಆಗಿದೆ. ಕಟೀಲು ದೇವರ ಭೇಟಿಗಾಗಿ ಅದೇ ಸ್ವರ್ಣ ಪಲ್ಲಕ್ಕಿಯಲ್ಲಿ ಕೊಡಮಣಿತಾಯನ ಕೊಡಮಣಿತ್ತಾಯ ಅಲ್ಲಿಗೆ ಕೊಡಮಣಿತ ದೈವ ಅಲ್ಲಿ ಹೋಗ್ಲಿಕ್ಕಿದೆ. ಅಲ್ಲಿಂದಲೇ ನಮ್ಮ ಈ ವೈಭವ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವು ಈ ಸಲ ನಮ್ಮ ಬ್ರಹ್ಮಕಲಶವನ್ನ ವಿಶೇಷವಾಗಿ ಪ್ಲಾಸ್ಟಿಕ್ ಮುಕ್ತ ಬ್ರಹ್ಮಕಲಶ ಮಾಡಬೇಕು ಅಂತ ಹೇಳುವ ಒಂದು ಸದುದ್ದೇಶವನ್ನ ಹೊಂದಿದ್ದೇವೆ. ಅದಕ್ಕಾಗಿ ಈಗಾಗಲೇ ಈ ಚೀಲ ಆಗಲಿ ಅಥವಾ ಗ್ಲಾಸ್ ಆಗಲಿ ಯಾವುದನ್ನು ಕೂಡ ನಾವು ಪ್ಲಾಸ್ಟಿಕ್ ಉಪಯೋಗಿಸುವುದಿಲ್ಲ ಅಂತ ಹೇಳುವಂತ ಒಂದು ದೃಢ ನಿರ್ಧಾರವನ್ನು ನಾವು ತಗೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಬೆಂಗಳೂರಿನ ಒಂದು ಎನ್ ಜಿ ಒ ಸಂಸ್ಥೆಯ ಸಂಸ್ಥೆಯವರು ನಮಗೆ ಉಚಿತವಾಗಿ ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅದಕ್ಕೆ ಬೇಕಾದಂತಹ ಪರಿಕರ ಪರಿಕರಗಳನ್ನ ಈಗಾಗಲೇ ಒದಗಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಇಪ್ಪತ್ತಾರರ ತನಕ ಪ್ರತಿ ದಿವಸ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ನಿರಂತರ ಅನ್ನದಾನ ಬೆಳಗಿಂದ ರಾತ್ರಿ ತನಕ ನಡೀಲಿಕ್ಕಿದೆ. ವಿಶೇಷ ಆಕರ್ಷಣೆಯಾಗಿ ಆವಾಗ ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ವಿವಿಧ ಮಠಗಳ ಸ್ವಾಮೀಜಿಗಳು, ಧಾರ್ಮಿಕ ಮುಂದಾಳುಗಳು, ಅದೇ ಅದೇ ರೀತಿ ನಮಗೆ ಇಲ್ಲಿಗೆ ದೇಣಿಗೆಯನ್ನು ಕೊಟ್ಟಂತಹ ಹಲವಾರು ಉದ್ಯಮಿಗಳು, ಅದೇ ಅದೇ ರೀತಿ ಸಮಾಜದ ಹಿರಿಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ವಿವಿಧ ಕ್ಷೇತ್ರಗಳ ಮುಕ್ತೇಸರರು, ಗಡಿಕಾರರು ಎಲ್ಲರೂ ಆಗಮಿಸಿ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕಿಗೆ ಹಿಂದಿ ಬಾಲಿವುಡ್ ಖ್ಯಾತ ನಟಿ ಶಿಲ್ಪಾ ಶೆಟ್ಟಿ ಅವರು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಾತ್ರವಲ್ಲದೆ ಈ ಬ್ರಹ್ಮಕುಂಭಾಭಿಷೇಕದ ಪ್ರಧಾನ ಏನು ಕುಂಭ ಇದೆ, ಪ್ರಧಾನ ಕಲಶ ಏನಿದೆ, ಅವರು ಈಗಾಗಲೇ ಅದನ್ನು ಕ್ಷೇತ್ರಕ್ಕೆ ಇಪ್ಪತ್ತೈದರಂದು ಸಮರ್ಪಿಸಲಿಕ್ಕಿದ್ದಾರೆ ಅವರ ವತಿಯಿಂದ. ಇದಕ್ಕಾಗಿ ನಾನು ವಿಶೇಷ ಅಭಿನಂದನೆಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಪ್ಪತ್ತೈದಕ್ಕೆ ಒಂದು ಒಂದು ಸಾವಿರ ಮಕ್ಕಳಿಂದ ಕುಣಿತ ಭಜನೆಯನ್ನ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಅದನ್ನ ಉದ್ಘಾಟಿಸಲಿಕ್ಕೆ ಬೆಂಗಳೂರಿನ ಸ್ವಾಮೀಜಿಗಳಾದಂತಹ ಶ್ರೀ ಆನಂದ್ ಗುರೂಜಿ ಅವರ ನೇತೃತ್ವದಲ್ಲಿ ನಾವು ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕಿದೆ. ಮಾತ್ರವಲ್ಲದೆ ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕರ ತನಕ ಸುತ್ತಮುತ್ತಲ ಊರಿನಿಂದ ಹೊರಕಾಣಿಕೆಯು ಸಮರ್ಪಣೆಯಾಗುವಂತಹ ಒಂದು ಕಾರ್ಯಕ್ರಮವೂ ಇದೆ.
ಅದೇ ರೀತಿ ಕ್ಷೇತ್ರದ ಕೆಲವೊಂದು ಒಟ್ಟು ನಾವು ಸಾಧಾರಣ ಒಂಬತ್ತು ಕೋಟಿ ವೆಚ್ಚದಲ್ಲಿ ಆದ್ಯತೆ ಮೇರೆಗೆ ಕೆಲಸಗಳನ್ನ ಮಾಡಿದ್ದೇವೆ. ಅದರ ವಿವರವನ್ನ ನಮ್ಮ ಟ್ರಸ್ಟಿಗಳಾದಂತಹ ಮಿಥುನ್ ಸಾರಿ ಟ್ರಸ್ಟಿಗಳಾದಂತಹ ಇವರು ನಮ್ಮ ಮಧುಕರ ಮೀನವರು ಮುಂದೆ ನೀಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಬಹುಶಃ ಸೋಷಿಯಲ್ ಮೀಡಿಯಾ ಆಗಲಿ, ನಮ್ದು ಎಲ್ಲ ಈಗ ನೋಡುವಾಗ ನಮ್ಮ ಹುಡುಗರು ಪಾಪ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫಾಸ್ಟ್ ಕೆಲಸ ಮಾಡ್ತಾರೆ. ಅದೇ ರೀತಿ ಮಾಧ್ಯಮದವರು ಉತ್ತಮ ನಮಗೆ ಸ್ಪಂದನೆಯನ್ನು ಕೊಡುವುದರ ಮುಖಾಂತರ ಎಲ್ಲ ಕಡೆಯಲ್ಲೂ ನಮ್ಮ ಪ್ರಚಾರ ಅಬ್ಬರದಿಂದ ಸಾಗ್ತಾ ಇದೆ. ಮಾತ್ರವಲ್ಲದೆ ನಾನು ಈ ಸಂದರ್ಭದಲ್ಲಿ ಕೆಲವರು ಜಾಹೀರಾತು ಸಂಸ್ಥೆಗಳನ್ನು, ನಾನು ಹೆಸರು ಹೇಳುವುದಿಲ್ಲ ಯಾರು ಅಂತ, ಉಚಿತವಾಗಿ ನಮಗೆ ಬೋರ್ಡ್ ಅನ್ನ ಕೊಟ್ಟು ಅವ್ರದ್ದು ಏನು ಹೋರ್ಡಿಂಗ್ಸ್ ಇದೆ ಅದನ್ನು ಉಚಿತವಾಗಿ ಕೊಟ್ಟಿದ್ದಾರೆ ನಮ್ಗೆ. ಸಾಧಾರಣ ಏನಿಲ್ಲ ಅಂದ್ರೆ ಒಂದು ಇನ್ನೂರು ಹೋರ್ಡಿಂಗ್ಸ್ ಅನ್ನು ನಮಗೆ ಉಚಿತವಾಗಿ ಅದಕ್ಕೆ ಫ್ಲೆಕ್ಸ್ ಹಾಕ್ಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರು ನಮ್ಗೆ ಬಹುಶಃ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಬಾಳ ಜಗನ್ನಾಥ್ ಶೆಟ್ಟರನ್ನ ಅವರ ತಂಡ ಉತ್ತಮವಾಗಿ ಕೆಲಸ ಮಾಡಿದೆ. ನನಗೆ ಆಶ್ಚರ್ಯ ಆಗ್ತಿದೆ, ಒಂದು ಸಣ್ಣ ಕಾರ್ಯಕ್ರಮ ಆದ್ರೆ ಒಂದು ಇಪ್ಪತ್ತು ಪೇಪರ್ ಅಲ್ಲಿ ಬರ್ತಾ ಇತ್ತು ನಮ್ಗೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನೆಲ್ಗಳು, ಟಿವಿ ಚಾನೆಲ್ಗಳು ಉತ್ತಮವಾದಂತಹ ನಮಗೊಂದು ಆ, ಏನು ಅಡ್ವರ್ಟೈಸ್ಮೆಂಟ್ ಜಾಹೀರಾತನ್ನು ಕೊಟ್ಟಿದೆ. ಅದಕ್ಕಾಗಿ ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಇಲ್ಲಿಯ ಕಾಮಗಾರಿಗಳ ಬಗ್ಗೆ, ಯಾವುದೆಲ್ಲ ಕಾರ್ಯ ಕಾಮಗಾರಿಗಳಾಗಿದೆ ಅದರ ಬಗ್ಗೆ ನಮ್ಮ ಟ್ರಸ್ಟಿಗಳಾದಂತಹ ಮಧುಕರ ಮೀನವರು ಇನ್ನು ಮುಂದಕ್ಕೆ ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ಲಿಕ್ಕಿದ್ದಾರೆ. ಬಂದಂತ ಎಲ್ಲರಿಗೆ ಮತ್ತೊಮ್ಮೆ ಮಾಧ್ಯಮ ಮಿತ್ರರಿಗೆ ನಾನು ವಂದಿಸ್ತಾ, ನೀವೆಲ್ಲರೂ ಬಂದು ಭಾಗವಹಿಸಬೇಕು. ನಾಳೆ ದಿನ ಕಾರ್ಯಕ್ರಮದ ಒಂದು ಊರಿಗೆ ಪರವೂರಿಗೆ ಅದು ಎಲ್ಲ ಕಡೆಗೆ ಅದರ ಪ್ರಚಾರವನ್ನ ನೀವು ಕೊಡಬೇಕು. ನಮ್ಮ ಕ್ಷೇತ್ರಕ್ಕೆ ಇನ್ನಿನ್ನು ಭಕ್ತರು ಬರುವಾಗೆ ತಾವುಗಳೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಿಮ್ಗೆಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ.
ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಕೊಂಜಾಲಗುತ್ತು ಪ್ರಭಾಕರ್ ಎಸ್ ಶೆಟ್ಟಿ ಪಾತೆರೊಂದು ತಂಕ್ ಈ ಕ್ಷೇತ್ರಡ್ ರಡ್ಡನೇ ಸರ್ತಿಗ್ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ಆಪುನ ಯೋಗ ಭಾಗ್ಯ ತಿಕ್ಕದಂಡು. ಎಪ್ರಿಲ್ ಇರುವತ್ತೆರಡಿರ್ದು ಇರುತಾಜಿ ಮುಟ್ಟ ಬ್ರಹ್ಮಕಲಶ, ಇರುತಾಜಿ ರಾತ್ರಿಗ್ ನಾಗಮಂಡಲ ಸೇವೆ, ಇರುವತ್ತೇಳಿರ್ದು ಮುಪ್ಪ ಮುಟ್ಟ ಜಾತ್ರಾ ಮಹೋತ್ಸವಡು ಮಾತೆರ್ಲಾ ಪಾಲ್ಪಡೆಯೋಡು ಪಂಡ ತೆರಿಪಾಯರು.
ಕೊಂಜಾಲು ಗುತ್ತು ಪ್ರಭಾಕರ್ ಶೆಟ್ಟಿ, ಲಕ್ಷ್ಮೀ ಜನಾರ್ದನ್ ಟೆಂಪಲ್ ಮುಕ್ತೇಶ್ವರ್. ಯಾನು ತಿಬಾರ್ದ ಕೊಡಮಂದಾಯನ ಮಲ್ಲ ಭಕ್ತೆ. ಯಾನು ನಲ್ಪ ವರ್ಷ ತುಂಬು ಲಾ ಈ ಜಾತ್ರೆಗೆ ಬರೋದುಂದ್ರೆ ಈ ಜಾತ್ರೆದ ವಿಶೇಷನೇ ಬೇತೆ. ಮೂಲು ಏರು ಭಕ್ತಿ ಬಂತೇರು ಆ ನಿಜವಾದ ಶಕ್ತಿ ಉಂಟು.
ಅಂಚೆನೆ ಎನ್ನ ಬರಿಟಿತ್ತಿನ ತಂತ್ರಿದಾರು ಎಂಕಲ್ನ ಏಳಿಂಜೆ ಲಕ್ಷ್ಮೀ ಜನ ಟೆಂಪಲ್ದ ಏತ್ ಪವಿತ್ರ ಮಂದಿರ ಅಂಚೆನೆ ಮೂಲ ಸಿಬಾರ ಕೊಡಮಂದಾಯನ ಪವಿತ್ರದ ಕೆಲಸ ಆರ್ನ ಕೈಟ್ ಅವೊಂದುಂಟು. ಅಂಚಾದ ಯಾನ ಅಧ್ಯಕ್ಷ ಅಪ್ಪಿನ ಬಾವರೆಡು ಬೈದಿನ ಹತ್ತದು ಜನಕ್ಕುಲ್ನ ಪ್ರೇಮ ಈರೇ ಮಟ್ಟಿನ ಯಾರು ಬೊಂಬಾಯಿ ವ್ಯಾಪಾರಿ ಬೊಂಬಾಯಿ ಯಾನು ಬ್ರಹ್ಮಕಲಸ ಹನುಮಾನ್ ಜಯಂತಿದ ಮೊದಲ ರಡ್ಡು ಸರಿ ಬ್ರಹ್ಮಕಲಸ ಮತ್ತು ಮಲ್ಪ ದೇವಸ್ಥಾನ ಕಟ್ಟಿ ಆಂಡ ನಮ್ಮ ಊರುಡು ತಿಬಾರದ ಒಂಚಿನ ಬ್ರಹ್ಮಕಲಸ ಮಲ್ಪುಣ ಇತ್ತು ಕೊಡಮಂದಾಯನ ಯೋಗಿತ ಕೊಡ್ತೀನಿ.
ಶ್ರೀ ಕ್ಷೇತ್ರದ ಮೊಕ್ತೇಸರರು ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಧುಕರ್ ಅಮೀನ್ ಜೀರ್ಣೋದ್ಧಾರ ಬೇಲದ ಬಗೆಟ್ ಪೊಲವು ಕೊರಿಯರು.
ಒತ್ತಡ ಮತ್ತು ಈ ಒಂದು ಕಾರ್ಯವನ್ನು ಯಾವ ರೀತಿಯಲ್ಲಿ ಪೂರ್ತಿಗೊಳಿಸಬೇಕೆಂಬ ಭಯ ಕೂಡ ಇತ್ತು. ಆದರೆ ನಾವು ಅದೇ ದಿನ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಮುಂಬೈಯಲ್ಲಿ ಕಟೀಲು ಅಸರಣ್ಣರ ಸಮಕ್ಷಮ, ಅದೇ ರೀತಿ ನಮ್ಮ ತಂತ್ರಿ ವರೇಣ್ಯರ ಸಮಕ್ಷಮದಲ್ಲಿ ಮೊದಲ ಸಭೆಯನ್ನು ಕರೆದಾಗ ನಮ್ಮ ಗುತ್ತಿನ ಮತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಗುತ್ತು ಮನೆತನದವರು, ಶ್ರೀ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಈ ಗ್ರಾಮದಿಂದ ಹೋಗಿ ಮುಂಬೈಯಲ್ಲಿ ಬೇರೆ ಬೇರೆ ಉದ್ಯಮದಲ್ಲಿ ತೊಡಗಿಸಿಕೊಂಡು ತೊಡಗಿಸಿಕೊಂಡಿರುವ ವ್ಯಕ್ತಿಗಳು ಹೆಚ್ಚಿನ ರೀತಿಯ ಸಹಕಾರವನ್ನು ಕೊಟ್ಟು ನಮಗೆ ಒಂದು ರೀತಿಯ ದೃಢ ಸಂಕಲ್ಪವನ್ನ, ಒಂದು ಧೈರ್ಯವನ್ನ ತುಂಬಿ ನಾವು ಈ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ತಾವು ಈಗಾಗಲೇ ಮೇಲಿನ ಸ್ಥಾನದ ಪ್ರವೇಶ ಗೋಪುರ ಶಿವರುಗುತ್ತು ರಾಮಚಂದ್ರ ಶೆಟ್ಟಿಯವರು ಆರಂಭದಲ್ಲಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಮೊದಲೇ, ಎರಡು ವರ್ಷದ ಮೊದಲೇ ಸುಮಾರು ಅರವತ್ತೈದು ಲಕ್ಷ ವೆಚ್ಚದಲ್ಲಿ ಆ ಒಂದು ಸುಂದರವಾದ ಗೋಪುರವನ್ನ ನಿರ್ಮಿಸಿಕೊಟ್ಟಿದ್ರು. ಅದಕ್ಕೆ ಪೂರಕವಾಗಿ ನಾವು ಸುತ್ತಲಿನ ತಮಗೆಲ್ಲರಿಗೂ ತಿಳಿದಿರುವಂತೆ ಈ ಕ್ಷೇತ್ರದ ಧ್ವಜಸ್ತಂಭ ಪತನಗೊಂಡಾಗ ಆ ಪತನಗೊಂಡದ್ದು ಈ ಕ್ಷೇತ್ರದ ಮೇಲಿನ ಸ್ಥಾನದ ಗರ್ಭಗುಡಿಯ ಮೇಲೆ. ಆ ಗರ್ಭಗುಡಿಯನ್ನ ನಾವು ಭಂಡಾರದ ವತಿಯಿಂದ ಸುಮಾರು ಎಪ್ಪತ್ತೈದು ಲಕ್ಷ ಖರ್ಚು ವೆಚ್ಚದಲ್ಲಿ ನಾವು ನಿರ್ಮಿಸಿಕೊಂಡಿ ನಿರ್ಮಿಸಿದ್ದೇವೆ. ಅದರ ಬ್ರಹ್ಮಕಲಶೋತ್ಸವ ಸುಮಾರು ಎರಡು ವರ್ಷಗಳ ಹಿಂದೆ ನಡೆದಿದೆ. ಸುತ್ತಿನ ಸುತ್ತಲಿನ ಗೋಪುರವನ್ನ ಈ ಸರಿ ನಾವು ಕಂ ಸಂಪೂರ್ಣವಾಗಿ ಪುನರ್ನಿರ್ಮಾಣ ಮಾಡಿ ಸುಮಾರು ಏಳು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದೆ. ಸಮರೋಪಾದಿಯಲ್ಲಿ ಕೆಲಸ ನಡೀತಾ ಇದೆ. ಎಲ್ಲ ಭಕ್ತರು ನಮಗೆ ವಿಶೇಷ ರೀತಿಯಲ್ಲಿ ತನು ಮನ ಧನಗಳಿಂದ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹೇಳಿದ್ರೆ ನಮ್ ಹೇಳಿದ್ರೆ ನಮಗೆ ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಮೇಲಿನ ಸ್ಥಾನದಲ್ಲಿ ಈಗ ನಡೆಯುವ ನಡೀತಿರುವಂತಹ ಕಾಮಗಾರಿಗೆ ರಾತ್ರಿ ಹಗಲು ನಮ್ಮ ಗ್ರಾಮದ ಎಲ್ಲ ಜನರು ಅದಕ್ಕೆ ಕೈ ಜೋಡಿಸಿಕೊಂಡು ಕರಸೇವೆಯನ್ನು ಮಾಡುವ ಮೂಲಕ ಊರ ಪರವೂರ ಭಕ್ತಾಭಿಮಾನಿಗಳು ಬಂದು ನಮ್ಮೊಂದಿಗೆ ಕೈ ಜೋಡಿಸುವ ಮೂಲಕ ಇದನ್ನೊಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುವಲ್ಲಿ ನಮಗೆ ತುಂಬಾ ರೀತಿಯ ಸಹಕಾರ ಕೊಡ್ತಾ ಇದ್ದಾರೆ. ಆದ್ರಿಂದ ಈ ಒಂದು ಮಹತ್ ಕಾರ್ಯಕ್ಕೆ ತಮ್ಮಲ್ಲಿ ವಿಜ್ಞಾಪನೆ ಇಷ್ಟೇ, ನಮ್ಮ ಈ ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಶ್ರೀ ಕ್ಷೇತ್ರದ ಗಂಧ ಪ್ರಸಾದ ತಲುಪಬೇಕು. ಈ ಒಂದು ಸುಂದರವಾದ ಭವ್ಯವಾದ ಅಪರೂಪದ ಒಂದು ಕಾರ್ಯಕ್ರಮಕ್ಕೆ ಅವರೆಲ್ಲ ಸಾಕ್ಷಿಗಳಾಗಬೇಕು. ಎಲ್ಲರೂ ಆ ಶ್ರೀ ದೈವದ, ಯಾಕಂತ ಹೇಳಿದ್ರೆ ಶ್ರೀ ಕ್ಷೇತ್ರದ ಮಣ್ಣು ಮತ್ತು ತೀರ್ಥ, ವಿಷಕ್ಕೆ ವಿಷವನ್ನ ತರಿಸಿ ಅಮೃತ ಮಾಡಿಕೊಡ್ತೇನೆ ಎಂಬ ಆ ದೈವದ ನಾಣ್ಣುಡಿದೆ. ಈ ನಾಣ್ಣುಡಿ ಸತ್ಯ ಆಗ್ಬೇಕು, ಎಲ್ರಿಗೆ ಈ ಒಂದು ನಾಣ್ಣುಡಿ ತಲುಪಬೇಕು. ಪ್ರಸಾದ, ತೀರ್ಥ ಪ್ರಸಾದ ಇಡೀ ಗ್ರಾಮದ, ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆಗೆ ಮುಟ್ಟಬೇಕು ಎಂಬ ಸಂಕಲ್ಪದೊಂದಿಗೆ ಈ ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವೆಲ್ಲರೂ ನಮಗೆ ಈಗಾಗಲೇ ಈಗ ನಮ್ಮ ಎಲ್ಲರೂ ಹೇಳಿದ ಹಾಗೆ ವಿಶೇಷ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಆ ಬಾಲ ಜಗನ್ನಾಥ ಶೆಟ್ಟಿಯವರು ನಮಗೆ ವಿಶೇಷವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ತಾವೆಲ್ಲ ಕೈ ಜೋಡಿಸಿಕೊಂಡು ಇಡೀ ಉಭಯ ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾತ್ರ ಅಲ್ಲ, ದೇಶಕ್ಕೆ ಎಲ್ಲ ಜನರಿಗೆ ಈ ಒಂದು ಕಾರ್ಯಕ್ರಮದ ವಿಶೇಷತೆಯನ್ನ, ಕಾರ್ಯಕ್ರಮದ ಪ್ರಾಮುಖ್ಯತೆಯನ್ನ ತಲುಪಿಸಿ ನಮಗೆ ಸಹಕಾರ ಕೊಡಬೇಕು ಅಂತ ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪರ್ಲಬೈಲ್ಗುತ್ತು ತುಕಾರಾಂ ಶೆಟ್ಟಿ, ಶಿವಾನಂದ ಶೆಟ್ಟಿ ಪಡುಮನೆ, ಸುರೇಂದ್ರ ಶೆಟ್ಟಿ, ಪತ್ರಕರ್ತರು ಬಾಳ ಜಗನ್ನಾಥ್ ಶೆಟ್ಟಿ ಸುದ್ದಿಗೋಷ್ಠಿ ಒಡಿಗೆಯ್ತರು.
ಮಾಧ್ಯಮ ಮಿತ್ರರ ಪತಿನ ಭಕ್ತಾದಿಗಳಿಗೆ ಪತಿನ ಆತ್ಮಪೂರ್ವಕವಾದ ಸ್ವಾಗತ ಪಣೊಂದು ಎಂಕನ ಊರುಡು ಎಂಚ ಉಂಡು ಪಂಡ ನಮ್ಮ ಹಿಂದೂ ಧರ್ಮ ಪನ್ಪ ಆ ಹಿಂದೂ ಧರ್ಮಕ್ಕೆ ಪೂರಕವಾದ ನಮ್ಮ ಮಾತ ಹಿಂದೂಲು ಪನ್ಪಿನ ಕೊಂಚ ಉದಾಹರಣೆ ಅನ್ಪನ್ಪೆ. ಇನ್ನಿಕ್ ಜ್ಞಾನಪೀಠ ಪ್ರಶಸ್ತಿ ಸಾರಿ ಡಾಕ್ಟರ್ ಪ್ರಶಸ್ತಿ ವಿಜೇತರಾಯನಂಚಿನ ವಾಮನ್ ಶಾಲೆ ಅಂಟ್ರು. ಸೊ ಅರ್ನ ಕುಲಕಸಬು ಕೋಲ ಕಟ್ಟುನ ಆಂಡಲ ಈ ನಾಗಮಂಡಲకు ಆರು ಒಂಜಿ ಸಾರ ಇತ್ತ ಬಂಡ ಬರಗಾಲ ಪರಿಸ್ಥಿತಿ ಬೊಂಡ ದಿಕ್ಕೂಜಿ ಆಂಡಲ ಆರು ಒಂಜಿ ಸಾರ ಬೊಂಡನು ಈ ನಾಗಮಂಡಲಕ್ಕೆ ಅರ್ಪಣೆ ಮಲ್ಪೇರು. ಅಂಚಿನ ಭಕ್ತರ್ನ ನಮ್ಮ ಮೋಕೆ ಆತೆ ಸ್ವಾಗತಡು ನಮ್ಮ ಮುಂದುವರಿಸುವಂದುಡು. ಅಪಗ ಮಾತ್ರ ನಮ್ಮ ಈ ಸಮಾಜ ಒಗ್ಗಟ್ಟಾಕೊಂಡು ಈ ಸಮಾಜ ಭಿನ್ನ ಪೂಜೆ ಅನ್ಪಿನಕ್ಕೆ ತಿಬಾರ ಒಂದು ಉದಾಹರಣೆ ಆಡುವಂತೆ ಎನ್ನ ಪ್ರಾರ್ಥನೆ.